ನಮ್ಮ ವ್ಲಾಗ್ ವಿಚಾರದಾಗೆ ಅವ್ನು ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಬಿಟ್ಟವನೆ. ಹೇಳು.
ಅದೇ ಜಾಸ್ತಿ ಜನ ಹುಡುಗಿರ್ ಮೆಸೇಜ್ ಆಯ್ತಲ್ಲ, ಅದಕ್ಕೇನೆ. ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಸ್ಕ್ರೀನ್ ಶಾಟ್ ಹಾಕ್ಬಿಟ್ರೆ ಫುಲ್ಲು ಮಾನ ಮರ್ಯಾದೆ ಹೊಡೋದ ಶಿಷ್ಯ.
ನೀವೆಲ್ಲ ಕಟ್ಟು.
ಅವರು ಕಟ್ ಮಾಡೋ ಮಚ್ಚ.
ಅವರು ಏನ್ ಗೊತ್ತಾ ಮ್ಯಾಟ್ರು, ಇವತ್ತಿರೋ ಕಾಲೇಜಲ್ಲಿ ಜಗಳ ಆಯಿತು. ಗೈಸ್, ಎಲ್ಲರಿಗೂ ಇನ್ನೊಂದು ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇ ಏನಪ್ಪ ಅಂತಂದರೆ ಕ್ಲಾರಿಫಿಕೇಷನ್ನು, ನಮ್ಮ ಇಷ್ಟಿನ ತನಕ ಎಷ್ಟು ಯಾವ ಬೆಸ್ಟ್ ಫ್ರೆಂಡು ಏನೇನಂತೆಲ್ಲ ಅನ್ಕೊಂಡಿದ್ದೋ ಅವ್ನು ಇವತ್ತು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಬಂದಿದ್ದೀವಿ.
ಸುಸ್ವಾಗತ.
ಅವನದು ಸ್ವಲ್ಪ ಏನು ಜಗಳ ಆಗೈತೆ ಅಂತೆಲ್ಲ ಕೇಳ್ತಾ ಇದ್ದೀರಲ್ಲ, ಜಗಳಕ್ಕೆ ಏನು ಕಾರಣ, ಏನು ಏಕೆ ಏನಕ್ಕೆ ಏನಕ್ಕೆ ಏನು ಮಾತಾಡಿಸ್ತಾ ಇಲ್ಲ ಮಾತಾಡಿಸ್ತಾ ಇಲ್ಲ ಏನಿಲ್ಲ, ಕರೆಕ್ಟಾಗಿ ಮಾತಾಡಿಸ್ತಾ ಇದ್ದೀವಿ, ವೀಡಿಯೋದಲ್ಲಿ ಬರ್ತಾ ಇಲ್ಲ ಅಷ್ಟೇ. ಏನು ಕಾರಣ ಏನು ಎತ್ತ ಇಲ್ಲ ಅಂತ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಅಣ್ಣದೆಲ್ಲ ಹೋಗೋನೆ.
ವಾಶ್ರೂಮ್ ವಾಶ್ರೂಮ್ ಹೋಗೋವನ್ ಇಲ್ಲೇ.
ಇವನು ಸ್ವಲ್ಪ ಇವನು ಕರ್ಕೊಂಡಿದ್ದೀನಿ ಜೊತೆಗೆ, ಅವನ ಜೊತೆಗೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ಹೊಡೆದಾಟ ಗಿಡಾಟ ಆದರೆ ಬಿಡ್ಸೋಕ್ಕೆ ಇರಲಿ ಅಂತ.
ಈ ರಕ್ತಪಾತ ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ನಾನು.
ಆ ಥರ ಎಲ್ಲ ಏನಾಗಲ್ಲ ಗೈಸ್, ಇಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಸೀರಿಯಸ್ ಮ್ಯಾಟ್ರನೇ.
ಹ್ಞೂ
ನಮ್ಮ ವ್ಲಾಗ್ ವಿಚಾರದಾಗೆ ಅವ್ನು ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಬಿಟ್ಟವನೆ. ಅದು ಯಾಕೆ ಏನು ಅಂತ ಎಲ್ಲ ಕ್ಲಾರಿಫಿಕೇಶನ್ ತಗೊಂಡು ನಿಮಗೂ ತೋರಿಸ್ತೀನಿ, ಏನು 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 ವಿಚಾರಕ್ಕೆ ಜಗಳಾಡಿರೋದು, ಯಾಕೆ ಎತ್ತೆತ್ತ ಏನೇನು ಅಂತ. ಅವ್ನು ಬರಲಿ, ಅವನ್ನೇ ಕೇಳ್ಬಿಟ್ಟು ಕ್ಲಾರಿಫಿಕೇಶನ್ ಕೊಡ್ತೀನಿ. ನಾನು ಮಾಡಿ ಸರಿನಾ ತಪ್ಪಾ ಅಂತ ನೀವೇ ಕಮೆಂಟ್ ಮಾಡಿರಿ. ಅವ್ನ ಬಾಯಿಂದನೇ ಹೇಳ್ಸಂಬರ್ರಿ ಏನಕ್ಕೆ ಇಷ್ಟ ಇಲ್ಲ, ಏನಕ್ಕೆ ಹಿಂಗೆ ಜಗಳ ಆಡಿದ್ದೀವಿ ಅಂತ. ಕೇಳು ಶಿಶಾ, ಕೇಳೋ, ಅವನಿಗೆ ಕೇಳು,
ಏನು ಮಚ್ಚ ನಿನಗೆ ಯಾಕೆ ಮಚ್ಚ ನಿನ್ನ ಪ್ರಾಬ್ಲಮ್ ಆಗ್ತೈತೆ ನಿನಗೆ?
ಏನು ಏನಂತ ಹೇಳ ಹೇಳ್ಸಪ್ಪ ಅವನಿಗೆ.
ಏನ್ ಪ್ರಾಬ್ಲಮ್ಮು?
ನಂಗೆ ಗೊತ್ತಿಲ್ಲ ಮಚ್ಚ, ನೀವಿಬ್ರು ಕಿತ್ತಾಡ್ಕೊಂಡಿರೋದು.
ಅಲ್ಲೋಡ ಹೆಂಗೆ ಮಾ ಮಾತಾತ್ರ ನಗ್ತಾ ನೋಡಲೆ, ಒಂದೇ ಶಡೆ ನಗ್ತಂಗ್ಲೇ.
ಯಾ
ಸೀರಿಯಸ್ ಆಗಿರ್ಬೇಕಪ್ಪ, ನಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಇವಾಗ.
ಶಿಷ್ಯ ಬರ, ವಿಡಿಯೋ ಮಾಡಿ ಬರಲ್ಲ, ನಾನು ಹೇಳ್ತೀನಿ ಅವ್ನಿಗೆ ಏನು ಅಂತ.
ಹ್ಞೂ
ಇವಾಗ ನೀನು ನಿಯತ್ತಾಗಿರುವ ಕರೆಕ್ಟಾಗಿ ನನ್ನ ಹತ್ರ,
ನಾನು ಪಕ್ಕ ಹೈ ಸುಪ್ರೀಂ ಕೋರ್ಟ್ ಜಡ್ಜಿನ ಒಂದು ಕೈ ಮೇಲೆ ಇಡ್ತೀನಿ ನಾನು, ತಲೆ ಕೆಡ್ಸ್ಕೊಂಬೇಡ.
ಹಾಂ, ನೀನು ಕರೆಕ್ಟಾಗಿ ಜಗಳ ಜಗಳ ಬಿಡಿಸ್ಬಿಟ್ಟು ರಾಜಿ ಮಾಡ್ಬೇಕು ಇವಾಗ.
ಜಾ ರಾಜಿ ರಾಜಿನೇ ಅನ್ಕೋ.
ಇವಾಗ ದೌಲತ್ತು ಶಿಷ್ಯ, ಇವಾಗ ಶಿಷ್ಯ ಇಲ್ಲಿ ಬರ ಕರೆಕ್ಟಾಗಿ ಬರಂಗೆ.
ಹ್ಞೂ ಹ್ಞೂ
ಇವಾಗ ಈ ನನ್ನ ಮಗ ನನ್ನ ಹತ್ರ ಅವತ್ತಿಂದ ವ್ಲಾಗ್ ಮಾಡ್ತಾ ಇದ್ದೆ, ನನ್ನ ಹತ್ರ ಏನು ಹೇಳ್ಕೊಂಡಿರ್ಲಿಲ್ಲ.
ಹಾಂ ಹಾಂ ಹಾಂ
ನನ್ನ ವ್ಲಾಗಲ್ಲೆಲ್ಲ ಏನು ಹಾಕ್ಬೇಡ, ನನಗೇನು ಇದಾಗಲ್ಲ, ನೀನು ಏನಾದರೂ ಮಾಡ್ಕೋ ಅಪ್ಪಿ, ನನಗೆ ನಾನು ನೀನು ಏನಾದರೂ ಮಾಡ್ಕೊ, ನಂಗೇನೋ ಗೊತ್ತಿಲ್ಲ, ಒಟ್ನಾಗೆ ವ್ಲಾಗಲ್ಲಿ ಏನಾದರೂ ಮಾಡ್ಕೊ, ನನಗೆ ಅದು ನನಗೇನೋ ಬೇಜಾರಿಲ್ಲ, ನೀನು ಇಷ್ಟ ಬಂದಂಗೆ ಮಾಡ್ಕೊಳಪ್ಪ, ನನ್ನ ವ್ಲಾಗಿಗೇನು ಅಡ್ಡಿಲ್ಲ ಅಂತ ಹೇಳ್ದ.
ಹಾಂ ಹ್ಞೂ ಹಾಂ
ಬೇರೆ ಹತ್ರ ಹೋಗ್ಬಿಟ್ಟು ಏನಂತ ಹೇಳೋನ್ ಕೇಳು ಒಂದು, ಯಾವ್ದೋ ಬೇರೆ ಹತ್ರ ಹೇಳ್ಕೊಂಡಿದ್ಯಾ ನೀನು, ನಿನಗೆ ವ್ಲಾಗಲ್ಲಿ ಬರೋಕೆ ಇಷ್ಟ ಇಲ್ವಂತೆ.
ಯಾವ ಬೇರೆಯವ್ರ ಹತ್ರ? ಬೇರೆಯವ್ರು ಯಾರು ಫಸ್ಟ್? ಯಾರು ಬೇರೆಯವ್ರು ಯಾರು ಹೇಳು? ಬೇರೆಯವ್ರು ಯಾರು?
ಯಾರ ಬೇರೆ ಹೇಳೋರೆ, ಅದು ಹೇಳ್ರೆ ನಿನಗೆ ನಿನಗೆ ಪ್ರಾಬ್ಲಮ್.
ಹಾ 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 ಅದೇ ಜಾಸ್ತಿ ಜನ ಹುಡುಗಿರ್ ಮೆಸೇಜ್ ಆಯ್ತಲ್ಲ, ಅದಕ್ಕೇನೆ.
ಹಾಂ, ಹೇಳ್ಕೊಂಡು ಏನು ಕೇಳ್ಕೊಂಡೆ, ಏನು ಏನು ಕೇಳ್ಕೊಂಡು ಹೇಳು ಹೇಳು. ಏ ಅಪ್ಪ ಗೈಸ್ ನೋಡಿ ಗೈಸ್, ನಾನು ವ್ಲಾಗಲ್ಲಿ ನೋಡ್ಬಿಟ್ಟು ಫಸ್ಟು ಒಂದು ಹುಡುಗಿನೂ ಸಿಗ್ತಿರಲಿಲ್ಲ, ಸಿಕ್ ಸಿಕ್ಕೋರ್ಗೆಲ್ಲ ಕಾಳಾಕೋನು, ಒಂದು ಹುಡುಗಿನೂ ಸಿಗ್ತಲ್ಲ, ಒಂದು ಹುಡುಗಿ ಸಿಗ್ತಲ್ಲ ಅಂತ.
ಅಯ್ಯೋ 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 ಅಯ್ಯೋ, ಯಾರನ್ನ ನಿಜ ಅನ್ಕೊಬೇಕು ಅದನ್ನ.
ನಾನು ವ್ಲಾಗಲ್ಲಿ ಸ್ವಲ್ಪ ಪಾಪ್ಯುಲರ್ ಆದ್ಮೇಲೆ ಬೇಜ ಏ ನಿಜನೇ ಕಣ, ಒಂಚೂರು ಪಾಪ್ಯುಲರ್ ಆದ್ಮೇಲೆ ಬೇಜಾನ್ ಜನ ರಿಕ್ವೆಸ್ಟ್ ಕಳ್ಸವ್ರೆ. ಈ ನನ್ನ ಮಗ ಇದ್ದವನು ಅವ್ರ ಅವ್ರ ಹತ್ರ ಏನು ಹೇಳ್ಕೊಂಡ ಗೊತ್ತಾ, ನನಗೆ ವ್ಲಾಗಲ್ಲಿ ಬರೋಕೆ ಇಷ್ಟ ಇಲ್ಲ, ಇವನೇ ಫೋರ್ಸ್ ಮಾಡಾಕ್ತವನೆ, ನನಗೆ ಒಂಚೂರು ಇಷ್ಟ ಇಲ್ಲ ಆ ಥರ.
ಫೋರ್ಸ್ ಮಾಡಾಕ್ತಾ ಇದೀನಿ ಅಂತ ನಾನು ಈ ಮಾತೇನಾರ ನಾನು ಹೇಳಿರೋರ ಹತ್ರ ನಾನು ಹೇಳ್ಬಿಟ್ಟಿದ್ರೆ ನೀನ್ ಹೇಳ್ತಿದ್ದಂಗೆ.
ಯಪ್ಪ ನನಗೆ ಪ್ರೂಫ್ ಸಿಕ್ಕದೆ ಇಲ್ಲ. ಏ ಮಚಿಲ್ಲ ಕಣ, ನನಗೆ ಪ್ರೂಫ್ ಸಿಕ್ಕದ ಕಣ. ಇವ್ನು ಹೇಳೋ ಕಣ ಅವನ ಹತ್ರ ಹೋಗಿ,
ಓಹೋ
ಏನಂತ?
ನನಗೆ ನನಗೆ ವ್ಲಾಗಲ್ಲಿ ಬರೋಕೆ ಇಷ್ಟ ಇಲ್ಲ, ಅವನೇ ಸುಮ್ ಸುಮ್ಮನೆ ನನಗೆ ಇಷ್ಟ ಇಲ್ಲ ಅಂದ್ರೂ ಕ್ಯಾಪ್ಚರ್ ಮಾಡ್ಕೊಂಡು ವಿಡಿಯೋ ಆಗ್ತಾನೆ ಅಂತ. ಅದೇನಕ್ಕಪ್ಪ ಹೇಳ್ದೆ ನನ್ನ ನನ್ನ ಡೈರೆಕ್ಟ್ ಡೈರೆಕ್ಟ್
ಅಯ್ಯೋ ದೇವ್ರೆ ಮಚ, ನಾನು ಈ ಮಾತು ಹೇಳೇ ಇಲ್ಲ ಕಣ.
ಲೇ ಅಪ್ಪ
ಏ ಏಯ್, ಜಡ್ಜ್ ಜಡ್ಜ್ ನಾನಪ್ಪ, ನಿಮ್
ನಾನೇನಂದೆ ಗೊತ್ತಾ ಒಂದ್ ನಿಮಿಷ ನಾನು ಹೇಳೋದನ್ನ ಹೇಳ್ತೀನಿ ತಡಿಯ.
ಮಚ್ಚಿ
ಬಸ್ ಬಸ್
ಏಯ್
ಬರೀ ಸುಳ್ಳು ಹೇಳ್ತಾನ.
ಮಾತಾಡ್ಕೊಳ್ರಿ.
ಮಚ್ಚ, ಫೋನ್ ಆ ಕಡೆ ತಿರ್ಗಿಸ್ಕೊಂಡು ನೀನ್ ಜಡ್ಜ್ಮೆಂಟ್ ಕೊಡು.
ಏಯ್ ಬರೀ ಸುಳ್ಳು ಹೇಳ್ದ, ಏಯ್ ಬರೀ ಸುಳ್ಳು ಹೇಳ್ದ ಕಣೋ. ಹೇಳನ್ಕೊಂಡು ನನ್ನ ಹತ್ರ ಪ್ರೂಫ್ ಐತೆ, ತೋರ್ಸ್ಲಾ? ಮೆಸೇಜ್ ಮಾಡಿರೋ ನೀನೇ ಮೆಸೇಜ್ ಮಾಡಿದ್ಯಾ?
ಹ್ಞೂ, ತೋರ್ಸು ತೋರ್ಸು ತೋರ್ಸು. ಏಯ್ ಏಯ್, ಅಲ್ಲಿಗೆ ತೋರ್ಸು.
ಹಾ
ಏಯ್,
ಏಯ್, ಜನರಿಗೆ ತೋರ್ಸು.
ಕಿರಣ ತೆಗಿಲೇನೋ?
ಜಡ್ಜಿಗೆ ಜಡ್ಜಿಗೆ ತೋರ್ಸೋ.
ಏಯ್, ಜನರಿಗೆ ತೋರ್ಸು.
ಐ ತೆಗಿಲೇನೋ?
ನಾನು ಏ ನಾನೇ ನಾನೇ ಗೈಸ್ ಜಡ್ಜು, ಮಾಸ್ಕ್ ಹಾಕೊಂಡಿದ್ದೀನಿ.
ಇರಪ್ಪ, ಏ ಇರ, ಏಯ್ ನೀನ್ ನೀನ್ ಎದೆ ಮುಟ್ಕೊಂಡು ಹೇಳಲ್ಲ ಶಿಷ್ಯ.
ಏಯ್ ಏಯ್ ತಡಿಯ. ಹಾ, ನಾನು ಶಿಶಾ ವ್ಲಾಗಲ್ಲಿ ಹಾಕ್ಬೇಡ ಅಂತ ಹೇಳಿದ್ದೀನಿ, ಬಟ್ ನನಗೆ ಇಷ್ಟ ಇಲ್ಲ ಅಂದ್ರೆ ಅವನೇ ತೆಗ್ದಿ ತೆಗ್ದಿ ಫೋರ್ಸ್ ಮಾಡಾಕ್ತವನೆ.
ಹಾ ಹಾ ಯಾವ ಮಚ್ಚಿ ಅಲ್ಲೋಡ, ಅಳಿಯಲ್ಲ ಮಗಳ ಗಂಡ ಅಂತಾನೆ, ಒಳಗಲ್ ಹಾಕ್ಬಿಡ ಅಂತ ಹೇಳಂತೆ.
ನಾನು ಈ ಮಾತು ಹೇಳೇ ಇಲ್ಲ ಶಿಶಾ. ಏಯ್ ಅಲ್ಲಿ ಹಾ
ಇಷ್ಟೆಲ್ಲಾನು ಫೋರ್ಸ್ ಮಾಡಕ್ ನೀನ್ ಹೇಳ್ಬೇಕು ನನ್ನ ಹತ್ರ ನನ್ಗಿಲ್ಲ ಬರ ಅಪ್ಪಿ.
ಈ ಜಗಳ ಆಡ ಜಗಳ ಆಡ್ರು
ಏ ಇರ, ಏಯ್ ಜಗಳ ಆಡೋದೆಲ್ಲ ಬೇಡ.
ಏಯ್, ಅಲ್ಲಿ ಸ್ಲಗ್ಗರ್ ಎತ್ಕೊಂಬರ ಮಚ್ಚ ಒಂದೆರಡು.
ಅಲ್ಲಿ ಪಿ ಟಿ ಸರ್ ಒಂದು ತೋರಿಸ್ತಾರೆ.
ನೋಡಿಲ್ಲಿ ಖಾಲಿ ಗ್ರೌಂಡ್ ಅಲ್ಲಿ ಇನ್ನೊಂದ್ ಮಕ್ಳು.
ಏ ತೋರ್ಸ, ಅಲ್ಲೇನ ತೋರಿಸ್ತಿ ಇವಾಗ. ಇರಪ್ಪ, ಇವ್ನು ಬರೋಕಿಲ್ಲ ಇಷ್ಟ ನನಗೆ ಡೈರೆಕ್ಟ್ ಹೇಳ್ಬೇಕಾಯ್ತು. ಇವನು ಯಾವ್ದೋ ಹುಡುಗಿ ಹತ್ರ ಹೋಗ್ಬಿಟ್ಟು ನನ್ನ ಚಿಕನ್ ಮಾಡ್ಬಿಟ್ಟ. ಗಾಯ್ಸ್, ಹುಡುಗಿ ಬರೋಕಿನ್ನ ಮುಂಚೆ ಫುಲ್ಲು ಅಂಟ್ಕೊಂಡಿದ್ದ. ಮಚ್ಚಿ ಎಲ್ಲಿದೆ ಮಚ್ಚಿ, ಎಂಟು ಗಂಟೆ ಫೋನ್ ಮಾಡೋದು, ಮಚ್ಚಿ ಎಲ್ಲಿದ್ಯೋ ಬಟ್ ಡಿ ಇದ್ರೆ ಪಿಕಪ್ ಮಾಡ್ತೀನಿ, ಡ್ರಾಪ್ ಮಾಡ್ತೀನಿ. ಆ ಇವಾಗ ಫುಲ್ಲು ಕೇರ್ಲೆಸ್ಸು. ಹುಡುಗಿರು ಬಂದ್ಬಿಟ್ರಲ್ಲ, ಫುಲ್ ಪಾಪ್ಯುಲರ್ ಆಗೋನೆ, ಬೇರೆ ಹುಡುಗಿರು ಮೆಸೇಜ್ ಮಾಡ್ತಾರೆ ಅಂದ್ಬಿಟ್ಟು ಫುಲ್ ಇಗ್ನೋರ್ ಮಾಡ್ಬಿಟ್ಟಾನೆ ಗೈಸ್.
ಹಾ
ನಂದೇನು ತಪ್ಪಿಲ್ಲ. ಹುಡುಗಿ ಬಂದ್ಮೇಲೆ ಖತರ್ನಾಕ್ ಕೆಲಸ ಮಾಡ್ತಾನೆ ಕೊನೆವರೆಗೂ.
ಹುಡುಗಿ ಬಂದ್ಮೇಲೆ ಅಲ್ಲ ಕಣ, ಇವನು ಯಾವನೋ ಮಚ್ಚ, ಹುಡುಗಿಯಿಂದ ಯಾವ್ದು ಬಂದಿಲ್ಲ ಕಣ ಇವನು
ಹುಡುಗಿ ಹುಡುಗಿ ಗೈಸ್, ಏನಾದ್ರು ಏನಾದ್ರು
ಹ್ಮ್
ಯಾವನು.
ಜೀವನದಲ್ಲಿ ಏರುಪೇರು ಆಯ್ತು ಅಂತಂದ್ರೆ ಹುಡುಗರ್ಗೆ, ಹುಡುಗರ್ಗೆ ಆಗೋದು ಹುಡುಗರನ್ನೇ, ಯಾವ ಹುಡುಗಿನೂ ಬರಲ್ಲ. ಈ ನನ್ನ ಮಗ ಮೋಸ ಮಾಡ್ತಾನ ನನಗೆ.
ಅದೇ ಅದೇ ಎರಡು ಗಂಟೆ
ಏನಕಪ್ಪ ನನ್ನನ್ನು ಹೆಂಗಪ್ಪ ಕೆಳಗೆ ಮಾಡ್ದೆ ಅವಳ ಅವಳ ಹತ್ರ ಏನ್ ಕೇಳ್ಕೊಂಡು
ಅಯ್ಯೋ, ನಾನೇನು ಕೆಳಗ್ ಮಾಡಿಲ್ಲ ಗುರು ನಿನ್ನ.
ಎರಡು ಗಂಟೆ
ನಿನಗೆ ನನಗೆ ಇಷ್ಟ ಇಲ್ಲ ಅಂತ ಹೆಂಗಪ್ಪ ಹೇಳ್ದೆ ಅವಳ ಹತ್ರ?
ಹಾ
ನನ್ನ ಮಾತೇ ಕೇಳಿಸಿಲ್ಲ ಬಿಡಿ ಮಗಳು.
ನಿನ್ಗೆ ಏನ್ ಕೇಳ್ದೆ ಹೇಳು? ನಂಗೆ ಬೇಡ ಅಂದ್ರೆ ನಾನು ಹಾಕೋದಿಲ್ಲ, ಇವತ್ತೇ ಲಾಸ್ಟ್.
ಜಡ್ಜ ಜಡ್ಜ ನಾನು.
ನೀನು ಹೇಳ್ಬಿಡು, ನಮ್ಗೆ ಹೇಳ್ಬಿಡು ಜನಕ್ಕೆ, ನನಗೆ ಇವ್ನು ವ್ಲಾಗಲ್ಲಿ ಬರೋಕೆ ಇಷ್ಟ ಇಲ್ಲ.
ಹ್ಞೂ ಜನರೇ ನೋಡಿ, ಬನ್ನಿ ಬನ್ನಿ ಜನರೇ, ನೋಡಿ ನೋಡಿ ಬೇಗ.
ಇಷ್ಟ ನನ್ನನ್ನೇ ಇಷ್ಟು ದಿನ ನನ್ನನ್ನು ಹೆಂಗ್ ಅನ್ಕೊಂತಿದ್ರು, ನನ್ನ ಬೇರೆ ಫ್ರೆಂಡ್ಸ್ ಇದ್ದಾರೆ, ಅವ್ರನ್ನ ತೋರಿಸ್ತಾನೆ, ಅವ್ರನ್ನ ನೋಡ್ಕೊಂಡು ಇದ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ಬಿಡಪ್ಪ. ಆಯ್ತು, ನಾನು ನಿಂಗೆ ಇಷ್ಟ ಇಲ್ಲ ಅಂದ್ರೆ ಅಂದ್ರೆ
ಹ್ಮ್ ಗೈಸ್, ಓಲಿ ಇವನ್ಗೆ ಬೇರೆ ಫ್ರೆಂಡ್ಸು ಇದ್ದಾರೆ, ನಾನು ಒಬ್ನೇ ಅಲ್ಲ.
ಹಾಂ ಹಾಂ
ಸೊ ಅವ್ರನ್ನ ನೋಡ್ಕೊಂಡಿರಿ ಓಲಿ.
ನನ್ನ ಏಯ್ ಇವಾಗ ನನ್ ನಂದೇನು ತಪ್ಪಿಲ್ಲ ಗೈಸ್, ನಾನು ಹೇಳ್ತಾ ಇದ್ದೀರಲ್ಲ ಏನಕ್ಕೆ?
ಹಾ ಹಾ, ಇವಂದೇನೋ ತಪ್ಪಿಲ್ಲ ಗೈಸ್, ಎಲ್ಲ ನಂದೇ ತಪ್ಪು.
ಹಾಂ ಇವಂದೇ ತಪ್ಪು. ಏನಕಪ್ಪ ಏನಕಪ್ಪ ಹೇಳ್ಕೊಂಡು ಇವಾಗ? ಆಯ್ತು ಹೇಳಪ್ಪ.
ಅದಕ್ಕೆ ನಾನೇ ಒಪ್ಕೊಂತ ಇದೀನಲ್ಲ, ನಂದೇ ತಪ್ಪು ಗುರು.
ಹ್ಞೂ ಇವಾಗ ನಿಂಗೆ ಇಷ್ಟ ಇಲ್ಲ ಅಂತ ಅವತ್ತು ಹೇಳ್ಬೋದಿತ್ತು ಸ್ಟಾರ್ಟಿಂಗೇನೆ. ಹಾಂ
ಲೇ ಶಿಶಾ, ಇಷ್ಟೊಂದ್ ಜನ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಶಿಶಾ. ಎಲ್ಲಾರ್ಗು ಮೆಸೇಜ್ ಮಾಡ್ಕೊಂಡು ಆಮೇಲೆ ಇಲ್ಲಿ ನೋಡು, ಮತ್ತೆ ನಂದು ಅಂತನೂ ಒಂದ್ ರೆಪ್ಯುಟೇಷನ್ ಐತೆ ಗೊತ್ತಾ, ಅದನ್ನು ಹಾಳಾಗ್ಬಾರ್ದು ಆಯ್ತಾ.
ಹಾಂ ಅಯ್ಯೋ ಅಯ್ಯೋ ಇವನು ರ್ಯಾಪ್ ರ್ಯಾಪ್.
ಎಲ್ಲಾರ ಹತ್ರನೂ ಎಲ್ಲಾರ ಹತ್ರನೂ ಮೆಸೇಜ್ ಮಾಡ್ತಾನೆ, ಎಲ್ಲರ ಹತ್ರನೂ ಮೆಸೇಜ್ ಮಾಡ್ತಾನೆ ಅಂತ ನನ್ಗೂ ಒಂದ್ ಕೆಟ್ಟ ಹೆಸರು ಬರ್ಬಾರ್ದು ಆಯ್ತಾ.
ಹಾಂ
ಇವಾಗ ನನ್ ಬುದ್ಧಿ ಹೆಂಗ್ ಗೊತ್ತಾ, ಈಗ
ಏಯ್ ಸೀರಿಯಸ್ ಆಗಿರೋ.
ಹ್ಞೂ ಹಾಂ
ಯಾರನ್ನ ಒಬ್ರು ಮೆಸೇಜ್ ಮಾಡಿದ್ರೆ ನನಗೆ ಅದನ್ನ ಇಗ್ನೋರ್ ಮಾಡಕ್ ಆಗಲ್ಲ ಆಯ್ತಾ.
ಹಾಂ ಹಾಂ
ನನಗೆ ಪಾಪ ಅವ್ರು ಏನಂತಾರೆ, ಅವ್ರು ಏನಾರು ಒಂದ್ ಕಮೆಂಟ್ಸ್ ಹಾಕಿರ್ತಾರೆ, ಅದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ ಲೆಕ್ಕದಲ್ಲಿ ವಾಪಸ್ ಕೊಡ್ತೀನಿ.
ಹಾಂ ಹಾಂ
ಅದ್ ಬಿಟ್ಬಿಟ್ಟು ನನಗೆ ಅವ್ರು ಏನಾರ ಹೇಳ್ಕೊಳ್ಳಿ, ನಾನು ಯಾವ್ದಕ್ಕೂ ರಿಪ್ಲೈ ಮಾಡಲ್ಲ ಅನ್ನೋ ಥರ ಮನುಷ್ಯ ನಾನಲ್ಲ.
ಹಾಂ
ನನಗೆ ಎಲ್ಲ ನನಗೆ ಯಾವ್ದಾನ ಹುಡ್ಗ ಮಾಡಿದ್ರು ನಾನು ಮಾಡ್ತೀನಿ, ಹುಡುಗಿ ಮಾಡಿದ್ರು ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವ್ರ ಪಾಪ ಏನೋ ಒಂದು ಅವ್ರಿಗೆ ಏನು ಅನ್ಸುತ್ತೋ ಅದನ್ನ ಕಮೆಂಟ್ ಅವ್ರು ಹೇಳಿರ್ತಾರೆ.
ಹ್ಞೂ
ಸೊ ನಾನು ಅದಕ್ಕೆ ಅದ್ರ ಪರವಾಗಿ ನಾನು ರಿಪ್ಲೈ ಮಾಡ್ತೀನಿ.
ಹ್ಞೂ
ಹಂಗಂತ ಇವಾಗ ನಾನು ಎಲ್ಲರಿಗೂ ರಿಪ್ಲೈ ಮಾಡ್ತಾ ಕೂತ್ರೆ ಏನಾಗತ್ತೆ ಹೇಳೋದು?
ಏಯ್ ಇವಾಗ ನನ್ಗದು ಪ್ರಾಬ್ಲಮ್ ಎಲ್ಲ ಪಿ.
ಹಾಂ ಹ್ಞೂ, ಅದಕ್ಕೇನೆ ಮತ್ತೆ ಜಾಸ್ತಿ ಜನ ಮೆಸೇಜ್ ಆಯ್ತಲ್ಲ ಅಂತ ನಾನು ಹಂಗೆ ಹೇಳಿದ್ದು.
ನೀನು ನೀನು ಇರ, ಏ ಏ ನೀನು ಅದೇನಾರು ಮಾಡ್ಕೋ.
ಹಾಂ ಹಾಂ,
ನೀನು ಐದ್ ಜನ ಹುಡುಗಿ ಜೊತೆ ಮೆಸೇಜ್ ಮಾಡ್ಕೋ, ಹತ್ತು ಜನ ಹುಡುಗಿ ಜೊತೆ ಮೆಸೇಜ್ ಮಾಡ್ಕೋ. ನೀನ್ ನೋಡಕ್ ಚೆನ್ನಾಗಿದ್ದಿ, ಏ ನೀನ್ ನೋಡಕ್ ಚೆನ್ನಾಗಿದ್ದಿ, ನೀನು ಹೀರೋ ಹೀರೋ ಪೀಸ್ ನೀನು.
ಅಲ್ಲಿ ನೋಡಿ ಇವನು ಅವನು.
ನಿನ್ಗೆ ಎಷ್ಟು ಜನ ಹುಡುಗಿ ಮೆಸೇಜ್ ಮಾಡ್ತಾನೆ, ಎಲ್ಲರಿಗೂ ರಿಪ್ಲೈ ಕೊಡು. ನನಗೆ ನನಗೆ ಹೆಂಗಪ್ಪ ಹೇಳ್ದೆ ನೀನು ನನಗೆ ಇಷ್ಟ ಇಲ್ಲ ವ್ಲಾಗಲ್ಲಿ ಅವನೇ ಆಗ್ತಾವನೆ, ನನಗೆ ಈ ಸ್ವಲ್ಪ ಇದ
ನಾನು ಈ ಮಾತು ನಾನು ಈ ಮಾತು ಹೇಳಿದ್ರೆ ನಾನು
ಏಯ್
ಯಾವ
ಏನು ಹೇಳಿದ್ದು? ಏಯ್ ಅಲ್ಲಿ ಅಲ್ಲಿ ತೋರ್ಸು, ನೀನೇನೋ ಪ್ರೂಫ್ ಇಟ್ಕೊಂಡಿದ್ಯಾ ತಾನೇ, ಅದೊಂದು ತೋರ್ಸು.
ಸ್ಕ್ರೀನ್ ಶಾಟ್ ಸ್ಕ್ರೀನ್ ಶಾಟ್ ಹಾಕ್ಬಿಟ್ರೆ ಫುಲ್ಲು ಮಾನ ಮರ್ಯಾದೆ ಹೊಡೋದ ಶಿಷ್ಯ.
ನೀವೆಲ್ಲ ಕಟ್ಟು.
ಹಾ ಸ್ಕ್ರೀನ್ ಶಾಟ್ ಹಾಕ್ಬಿಟ್ರೆ ಅದನ್ನ ಅವ್ರು ಮೆಸೇಜ್ ಮಾಡಿರೋದು.
ಲೇ ನಾನೇ ಹೇಳ್ತಾ ಇದೀನಲ್ಲೋ, ನಾನು ಹೇಳ್ತಾ ಇದೀನಲ್ಲ ಲಾಕು.
ನೀವ್ ನೀವು ನೀವ್ ನೀವೇನಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ಅವ್ರ ಅವ್ರ ಹಿಂಗು ಹಂಗ್ನುಗ್ತವ್ರೆ.
ಏನಿಲ್ಲ,
ಏನ್ ಏನಿಲ್ಲ ಹೋಗ್ರಿ, ಜಗಳ ಏನಾಗಲ್ಲ ಹೋಗ್ರಿ, ತಲೆ ಕೆಡ್ಸ್ಕೊಂಬಿಡ್ರಿ ನೀವು.
ಹೊಸ ಎಂಟ್ರಿ.
ನಿಮ್- ನಿಮ್ ಕುಶಾಲ ಏನಾಗಲ್ಲ ನೋಡ್ರಿ, ಅವ್ರು ಹುಡುಕೊಂಬಂದ್ರೆ ಇವನ್ಗೋಸ್ಕರನೇ
ಹ್ಞೂ ನೋಡಿ ನೋಡಿ
ಸುಮ್ಮನೆ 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 ಪಾಪ.
ನೋಡ್ರಿ. ಇದು ಇದೇ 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 ದೊಡ್ಡ ಮಾಡೋ ದೊಡ್ಡ ತಪ್ಪು. ಇವಾಗ ಕ್ಲಾರಿಫಿಕೇಶನ್ ಕೊಡ್ತೀನಿ, ಹೇಳಪ್ಪ ನೀ.
ಇನ್ನ ಇನ್ನ ಕ್ಲಾರಿಫಿಕೇಶನ್.
ಇನ್ನ ಕ್ಲಾ ನೋಡ್ರಿ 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 ದೊಡ್ಡ ಇವನು ಯಪ್ಪ.
ನೋಡಿ ಇಲ್ಲಿ ಈ ಕಣ್ಣಿ ನಿಮ್ಮ ನಿಮ್ಮ ಕಣ್ಣು ಮುಂದೆನೆ ಈ ತರ ಆ
ಮುಗ್ಸಿ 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 ಏನು ಏನ್ ಮಾಡ್ತೀರಲ್ಲ ಮಾಡೋಗ್ರಿ.
ಹ್ಮ್ ಹೋಗ್ತವ್ರೆ.
ಹಾ
ಮಲಯಾಳಿನ ಇಲ್ಲ ಮಲಯಾಳಿ
ನೋಡ್ದ
ಚಲ ಮಚ್ಚಲೇ.
ಏ ಗಿಂಜದ್ ಬಿಟ್ಟು ಹೇಳಲ್ಲ, ಬರೀ ಹುಡ್ಗಿರ್ ಸವಾಸ ಮಾಡಿ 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 ಸಾಕಾಗ್ಬಿಟ್ಟವನಪ್ಪ ಇವನು ಯಪ್ಪ.
ಬರ್ರಿ ಬರ್ರಿ ಇದೆ ಸುಪ್ರೀಂ ಕೋರ್ಟ್ಗೆ ಒಂದ್ ಕೈ ಮೇಲೆ ಜಡ್ಜ್ ಈ ತರ.
ನಮ್ ಇಡೀ ಇಷ್ಟು ವರ್ಷ ನೋಡ್ಬಿಟ್ಟಿದೀನಿ, ಈ ತರ ಸೈಕೋ ಹುಡುಗಿರ್ ವಿಚಾರದಾಗ ಯಾರನ್ನೂ ನೋಡಿಲ್ಲ. ನಮ್ ಕ್ಲಾರಿಫಿಕೇಶನ್ ಹೇಳಪ್ಪ, ಇನ್ಮೇಲೆ ಬರಕ್ಕೆ ಇಷ್ಟ ಆಯ್ತಾ ಇಲ್ವೋ ಅಷ್ಟು ಹೇಳು.
ಹ್ಮ್ ನೋಡಿ ಗೈಸ್, ಇವನ್ಗೆ ನನಗಿಂತ ಒಳ್ಳೆ ಫ್ರೆಂಡ್ಸ್ ಅವರೇ, ನಾನು ಒಬ್ನೇ ಅಲ್ಲ.
ಹಾ ಹ್ಮ್ ಹ್ಮ್
ಸೊ ಇವನು ಇಷ್ಟು ದಿನ ನನ್ನ ತೋರಿಸ್ಲಿಲ್ಲ, ಸೊ ಇನ್ಮೇಲಿಂದ ತೋರಿಸ್ತಾನೆ ಅಂತಾನು ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾ ನೋಡು, ಇಲ್ಲೇ ಇಟ್ಬಿಡು, ಇಲ್ಲೇ ಇಟ್ಬಿಡ ನೋಡಿ ಗೈಸ್. ನಂದೇನಾದ್ರು ತಪ್ಪಿದ್ರೆ ನೀವೇ ಕೆರತ ನೋಡ್ಬಿಡ್ರಿ. ಈ ನನ್ನ ಮಗ ಕರೆಕ್ಟ್ ಇವ್ನು ಮಾಡ್ತಿರೋ ಸರಿನಾ ತಪ್ಪ ನೀವ್ ಹೇಳ್ಬಿಡ್ರಿ.
ಏನ್ ಹೇಳುನು ಈಗ ಕ್ಲಾರಿಫಿಕೇಶನ್ ನಾನೇ ಕೊಡ್ತಾ ಇದೀನಲ್ಲೋ, ಇನ್ಮೇಲೆ ಆಗ್ತಾನೆ ಅನ್ನೋ ಎಕ್ಸ್ಪೆಕ್ಟೇಷನ್.
ಏ ನೀನ್ ಹೇಳ್ತಾ ಇದೆಯಲ್ಲ, ಇನ್ ಮೇಲೆ ಹಾಕ್ತಾನ ಹಾಕಲ್ಲ ಇಲ್ಲೋ ಗೊತ್ತಿಲ್ಲ. ಸರಿ ಆಯ್ತಪ್ಪ, ಸರಿ ಆಯ್ ಇರಪ್ಪ, ಇರ ನನ್ನ ಹತ್ರ ಅವ್ರು ಹೇಳಿ ತಪ್ಪಾಯ್ತು.
ಏಯ್ ಜಡ್ಜ್ಗೆ ಕೇಳ್ತೀನಿ ತಡ ಮಚ್ಚ, ನಾನು ಇನ್ಮೇಲಿಂದ ಆಗ್ತಾನೆ ಇಲ್ವಾ ಗೊತ್ತಿಲ್ಲ ಅಂತ ಹೇಳನ, ಇನ್ಮೇಲಿಂದ ಆಗ್ತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳನ.
ಇರ, ಇವ್ನ್ಗೆ ಇಷ್ಟ ಇಲ್ಲ ಅಂತ ಹೇಳಂತಾನೆ,
ಸೆಕೆಂಡ್ ಸೆಕೆಂಡ್ ಒನ್ ಎಕ್ಸ್ಪೆಕ್ಟ್ ಮಾ
ಹಾ
ಇವ್ನಿಗೆ ಇವ್ನಿಗೆ ಇಷ್ಟ ಇಲ್ಲ ಅಂತ ಬೇರೆ ಹತ್ರ ಹೇಳ್ಕೊಂಡಂತಾನೆ. ಹೆಂಗಪ್ಪ ಹಾಕ್ಲಿ ನಾನು, ನನಗೆ ಗೊತ್ತಾಯ್ತು ಅವ್ನಿಗೆ ಇಷ್ಟ ಇಲ್ಲ ಅಂತ ಹೇಳ್ಕೊಂಡ್ ಬೇರೆ ಹತ್ರ. ಹಂಗ್ ಗೊತ್ತಾಗ ಗೊತ್ತಾಗ ಹೆಂಗಪ್ಪ ಹಾಕೊಳ್ಳಿ ಇವ್ನಿಗೆ ಇವನಿಗೆ ಇವನಿಗೆ ಇವನಿಗೆ
ಶಿಶಾ, ಈಗ ಜನ ಹೇಳ್ತಾರೆ, ಜನ ಏನ್ ಹೇಳ್ತಾರೆ ಗೊತ್ತಾ, ಪ್ರೂಫ್ ಕೊಡು ಅಂತಾರೆ. ಕೊಡು ಪ್ರೂಫ್ ಹಾಕು,
ಸ್ಕ್ರೀನ್ ಶಾಟ್ ಹಾಕ್ಲಾ? ಸುಮ್ನೆ ಅವ್ರು ಅವ್ರ ಹೆಸರು ಸಲ ಇದಾಗೋದು ಸುಮ್ನೆ. ಅವ್ರಿಗೆ ನಿನ್ನಿಂದ ಅವ್ರ ಮಾನ ಮರ್ಯಾದೆ ಹೋದಾಗ ತಪ್ಪದೆ.
ಬೇಡ ಹೆಸ್ರೆಲ್ಲ ಕ್ರಾಪ್ ಮಾಡು, ಬರೀ ಅಷ್ಟು ಮೆಸೇಜ್ ಮಾತ್ರ ಹಾಕು.
ನಿನಗ್ ನಿನಗೆ ಗೊತ್ತಾ ಕಿರಣ, ಗೊತ್ತಾ ಗೊತ್ತಿಲ್ವಲ್ಲ ನಿನಗೆ? ಅವ್ರು ಹೇಳಿರೋ ಸರಿ ಗೊತ್ತು ತಾನೆ ನಿನಗೆ? ನೀನ್ ಹೇಳೋ, ಸಾಕ್ಷಿ
ಅಯ್ಯ
ಹ್ಞೂ ಹ್ಞೂ
ಹೇಳೋ.
ಅಯ್ಯ ಅಯ್ಯ
ಹ್ಞೂ ಹ್ಞೂ
ಅಯ್ ಅಯ್ ಸಾಕ್ಷಿ ಹೇಳೋ ನೀನು.
ಸಾಕ್ಷಿ ಮಚ್ಚ, ನಿನ್ ಕಡೆ ಕ್ಯಾಮ್ರಾ ತಿರ್ಗಿಸ್ಕೊಳ, ನಾನು ಏನ್ ಹೇಳಿದೀನಿ ಅವ್ರ ಹತ್ರ ಅಂತ ಹೇಳ.
ಏ ನೀನ್ ಹೇಳಿರ್ ಬೇಡ ಕಿರಣ, ನಿನ್ ಗೊತ್ತು ತಾನೆ ಅವ್ರು ಹೇಳಿರೋದು.
ಸಾ ಗೊತ್ತು ಗೊತ್ತು ಗೊತ್ತು.
ಇವ್ನು ಹೇಳಂತಾನೆ ಅವ್ರ ಹತ್ರ ಹೇಳಂತಾನೆ
ಅಲ್ಲ ಒಂದ್
ಓ ಈ
ಇವನು.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
ಏ ಇವ್ನು ಹೇಳಂತಾನೆ ಅವ್ರ ಹತ್ರ.
ಹೇಳಿದಾನೆ ಹೇಳಿದಾನೆ.
ನಾನು ಏನ್ ಹೇಳಿದ್ದೀನಿ ಅಂತ ಹೇಳೋದನ್ನ ನೀನ್ ಜಡ್ಜಾಗಿ ಹೇಳು. ನೀನು ನಾನು ಏನ್ ಹೇಳಿ ನಿಂಗೂ ಗೊತ್ತು
ಹೇಳ, ಏನ್ ಇವ್ನು ಏನ್ ಹೇಳ
ಹಾ
ತಾನೆ ಈಗ ನಾನು ಏನ್ ಹೇಳಿದೀನಿ
ಕಿರಣ?
ಹಾ ಹಾ
ಅಂತ ಹೇಳ ಈಗ ಅದನ್ನ.
ಹೇಳಲ್ಲ ಕಿರಣ, ಹೇಳಲ್ಲ ಕಿರಣ, ನೀವು
ಹೇಳ ಮಾಮ.
ಹಾ
ಇವನೇನ ಅವ್ರ ಹತ್ರ ಏನ್ ಹೇಳ ಅಂತ ಹೇಳ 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 ಹೇಳ
ಏಯ್ ಮಾಮ ಹೇಳ ಮಾಮ, ಏಯ್ ಮಾಮ ಹೇಳ ಮಾಮ.
ಮಾಮ ಎದುರು ಸಿಕ್ಬಿಟ್ರೆ ಕೆರ ಹರ್ದೋಂಗ್ ಬಿಡ್ತೀನಿ.
ಹೇಳ
ಏಯ್ ಜಡ್ಜ್ ಎಂಟ್ರಿ ಕಣ ಈಗ
ಜಡ್ಜ್ ಏನ್ರಿ ಸುಪ್ರೀಂ ಕೋರ್ಟ್ಗೆ ಒಂದ್ ಕೈ ಮೇಲಿರೋದು.
ಹೇಳ.
ಸೊ
ನೋಡು ಮಚ್ಚ, ನಮ್ ಬೇಸ್ಬಾಲ್ ಹುಡುಗಿರಲ್ಲ ಚೆನ್ನ ಚೆನ್ನಾಗಿರೋದು.
ಏ ಹೇಳ ನೋಡ, ಇದು ಹಾಕು, ಇದು ಹಾಕು, ನೋಡು ನೋಡು.
ವಿಡಿಯೋ ವಿಡಿಯೋ ಆಯ್ತು,
ಕಟ್ ಮಾಡಲ್ಲ ಕಣ, ಕಟ್ ಮಾಡಲ್ಲ ಕಣ, ಗ್ಯಾರಂಟಿ ಕಟ್ ಮಾಡಲ್ಲ ಕಣ. ನೋಡ
ಕಟ್ ಮಾಡು.
ಏಯ್ ಪಾಪ ಬೇಸ್ಬಾಲ್ ಹುಡುಗಿರಿಗೆಲ್ಲ ಇದಾಕಲ್ಲಿ
ಇಲ್ಲೇ ಗೊತ್ತಾಗದೆ ಅಪ್ಪ. ಆಯ್ತು ಬೇಸ್ಬಲ್ಲ, ನನಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ಬುಡಿಕ ನಾನು ಹೇಳ್ಕೊಂತೀನಿ. ಇವಾಗ ಹೇಳ, ಇವಾಗ ಹೇಳ ಕಿರಣ, ನಿನ್ಗೆ ಗೊತ್ತಲ್ವನ?
ನಾ ಹ್ಞೂ ಹ್ಞೂ ಏಯ್ ರ್ಯಾಪಿಡ್ ಹ್ಞೂ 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 ಹ್ಞೂ
ಜಾಸ್ತಿ ಬಿಡೆ, ಜಾಸ್ತಿ ದೊಡ್ಡಾತದೆ. ನಿನಗೆ ಗೊತ್ತು ತಾನೆ ಅವ್ರ ಅವ್ರ ಹತ್ರ ಹೇಳಂತಾನೆ ಇವನ ಹತ್ರ, ನನಗೆ ಇಷ್ಟ ಇಲ್ಲ ಇವನೇ ಬೇಕು ಬೇಕು ಅಂತ. ಅಥವಾ ನನ್ ನನಗೆ ಇಷ್ಟ ಇಲ್ಲ ಅವ್ನ ಹತ್ರ ಎಲ್ಲ ಹಾಕೋದು, ಆದ್ರೂ ಸಿಕ್ಕಾಪ ಇದ್ ಮಾಡಿ ಹಾಕ್ತಾನೆ ಅಂತ ಹೇಳ್ಕೊಂಡೆ ತಾನೆ.
ನಾನು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಆಗ್ತಾವನೆ ಅಂತ ಹೇಳಿದ್ದೀನಿ ಅವ್ರ ಹತ್ರ.
ಏ ನನ್ನ ಹತ್ರ ನೀನು
ಯಾವ್ದು ಏಯ್ ಇವ್ನು ಯಾವನ ಇವನು ಎಕ್ಸ್ಟ್ರಾ ಮಾತಾ. ಏಯ್ ಹೇಳೋ ಮಚ್ಚ, ನೀನ್ ಜಡ್ಜಾಗ ಹೇಳೋ.
ಏ ಇಲ್ಲ ಕಣ, ಏ ಬುರು ಬರೀ ಮಾತ್ನ ಉಲ್ಟಾ ಮುಲ್ಟಾ ತಿರುವಾಗ್ತಾನ ಕಣ ಇವನು.
ಏಯ್ ತಡಿಯೋ, ಏಯ್ ಮಚ್ಚ ಉಲ್ಟಾ, ಏಯ್ ಮಚ್ಚ ತಿರ್ಗಿಸ್ಕೊಂಡು ಹೇಳೋ, ನೀನ್ ಜಡ್ಜಾಗ ಹೇಳೋ.
ಜಡ್ಜಾಗೆ ಜಡ್ಜಾಗೆ ಗೈಸ್, ನಾನು ನನ್ನ ನನ್ನ ಇದು
ಇರ ಹೇಳ.
ಹೇಳ ಹೇಳ
ಹೇಳ ಹೇಳ ಹೇಳ
ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಮೇಲೆಗೆ ನ-
ತೀರ್ಮಾನ ಏನಂದ್ರೆ ಹೇಳಪ್ಪ, ನಿನ್ ತೀರ್ಮಾನ ಹೇಳಪ್ಪ, ನೀನ್ ಎಕ್ಸ್ಪೀರಿಯನ್ಸ್ ಬೇಡ, ನಿನ್ ತೀರ್ಮಾನ ಹೇಳ.
ಗೈಸ್, ಅವರು ಅವ್ರು ಯಾರು ಹೇಳೋರು, ಅವರು ಇವನ ಹತ್ರನೂ ಹೇಳೋರೆ, ನಿಮ್ಮ ಫ್ರೆಂಡ್ ಮಂಜುನಾಥ್ ಅವರು ಕುಶಲ್ನ ಒಳಗಾಗ್ತಾರಲ್ಲ, ಕುಶಲ್ಗೆ ಇಷ್ಟ ಇಲ್ವಂತೆ, ಅವ್ರು ಏನಕ್ಕೆ ಆಗ್ತಾವ್ರೆ ಅಂತ ಹೇಳೋರು ಇಲ್ವಾ?
ಹಾ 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 ಇದನ್ನ ಹೇಳಿದ್ದಾರೆ ಅಷ್ಟೇ.
ಹೇಳಿ ನಿನ್ನ ಹತ್ರ ಅವರು ಹೇಳೋರ್ ತಾನೆ? ಹ್ಮ್ ಹೇಳಪ್ಪ. ಇವಾಗ ನೋಡಪ್ಪ ಎಂತ ಕೆಲಸ ಮಾಡ್ತಾನೆ ನೋಡಿ ಇವಾಗ.
ಆ ತಡಿ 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 ಒಂದ್ ನಿಮಿಷ,
ಇದು ಇದು ಗಂಡಸ್ರು ನಮ್ಮ ಯಪ್ಪ ನೋಡು, ಬರ್ರಿ ಇವನ್ ಕಡೆ ಅವನು.
ಪೂರ್ತಿ ಒಂದ್ ನಿಮಿಷ. ಇಲ್ಲಿ ನೋಡಿ, ಇವ್ನು ಯಾರು ಮಚ್ಚ ಮಾತಾಡಕ್ಕೆ, ಮಾಮ ಇವನ್ ಮಾತಾಡಕ್ಕೆ ಬಿಡಲ್ಲ ಕಣ, ಇವನು ಮಾತಾಡಕ್ಕೆ ಬಿಡಲ್ಲ.
ಒಯ್ ಮತ್ತೆ ಹಿಡ್ಕೊಂಬರೋ ಅಪ್ಪಿ, ಹೊಡೆದು ಜೈಲ್ಗೆ ಹೋದ್ರೆ ಪರವಾಗಿಲ್ಲ. ಒಂದೊಂದು ಒಂದೊಂದ್ಸಲಿ ಒಂದೊಂದು ಒಂದೊಂದು ಬಗೀತ ಶಿಷ್ಯ ಅವನು, ಇವ್ನು ಸರಿಲ್ಲ ಶಿಷ್ಯ ಅವನು, ಸಿಕ್ಕಾಪಟ್ಟೆ ಸರಿಲ್ಲ.
ಏಯ್ ಹ್ಮ್
ಹಂಗನ್ಬಿಟ್ರಾ?
ಯಾ ಯಾವ
ಅಲ್ಲ
ಅಯ್ಯ.
ಇಷ್ಟು ವಿಡಿಯೋ ವಿಡಿಯೋ ಶೂಟ್ ಐಸ್ ಮಾತಿದ್ರೆ ಒಂದೇ ಹೇಳ್ತಿರೋದು ಆನ್ಸರು. ಏನಪ್ಪಾ ಅಂತಂದ್ರೆ ನನಗೆ ಏನ ಏನದು ಅವ್ರಿಗೆ ಬೇಜಾನ್ ಬೇಜಾನ್ ಜನ ಹುಡುಗಿರು ಮೆಸೇಜ್ ಮಾಡ್ತಾರೆ, ಅವ್ರಿಗೆಲ್ಲರಿಗೂ ನನ್ನ ಹತ್ರ ರೀಸನ್ ಕೊಡೋಕೆ ಆನ್ಸರ್ ಇಲ್ಲ, ಅದಕ್ಕೋಸ್ಕರ ಅವನೇ ಬೇಕು ಅಂತ ಆಗ್ತಾವನೆ, ನನಗೆ ಇಷ್ಟ ಇಲ್ಲ ಅದ್ ಆ ಥರ ಆ ಥರ ಹೇಳ್ಕೊಂಡ್ಬಿಟ್ಟವನೆ
ಲೇ ಅಲ್ಲಿ ನೋಡು ಮಚ್ಚ, ನಾನು ನಿನ್ ಮಾತು ಹೇಳಲ್ಲ ಕಣ, ಇವ್ನು ಯಾರ ಮತ್ ಮತ್ ಅದೇ ಹೇಳ್ತಾನೆ.
ಶಿಷ್ಯ.
ಏಯ್ ಮಚ್ಚ ಕಟ್ ಮಾಡೋ ಮಚ್ಚ, ಈ ಕ್ಲಿಪ್ ಒಂದೇ ನಿಮಿಷ ಕಟ್ ಮಾಡೋ, ಏಯ್ ಒಂದೇ ನಿಮಿಷ ಕಟ್ ಮಾಡೋ,
ಅದೇ ಮತ್ತೆ ಅವ್ರ ಹೆಂಗ್ ಅವ್ರ ಏಯ್ ರಾ ಕಟ್ ಮಾಡ್ಬೇಕಣ, ಏಯ್ ಏಯ್ ಕಟ್ ಮಾಡ್ಬೇಕಣ, ಅವ್ರ ಹೆಂಗ್ ಇರಪ್ಪ, ಏಯ್ ಮಚ್ಚೆ ಕಟ್ ಮಾಡ್ಬೇಕಣ, ನನ್ನ ಮಗ ಸುಳ್ಳು ಹೇಳ್ತಾನೆ ಕಣೆ ಇವನು. ಅವರು
ಏಯ್ ಕಟ್ ಮಾಡೋ, ಕಟ್ ಮಾಡೋ ಮಚ್ಚ, ಏಯ್ ಕಟ್ ಮಾಡೋ, ಕಟ್ ಮಾಡೋ,
ಅವರು ಶಿಷ್ಯ ಅವರು ನಿಜವಾಗ್ಲೂ ಮಾತಾಡೋರು ಕಣ. ನೋಡ, ನನ್ನ ಹತ್ರ ನಿನ್ನ ಹತ್ರ ಒಂದು ಮಾತಾಡೋರು, ಇವನ ಹತ್ರ ಮಾತಾಡ್ತಾರೆ.
ಓ ಓ.
ತೋರ್ಸಪ್ಪ ನನ್ನ ಮೆಸೇಜ್ ತೋರ್ಸಪ್ಪ, ನನ್ನ ಮುಂದೆ ನೀನು ತೋರ್ಸು.
ಕಟ್ ಮಾಡೋ ಅದನ್ನ, ಏಯ್ ಕಟ್ ಮಾಡೋ.
I cut ಮಾಡ್ಬೇಡ ಕಣ, ನಾನು ಪ್ರೂಫ್ ಬೇಕು ನನಗೆ. ಒಂದು ಹುಡುಗಿಯಿಂದ ಇಬ್ರು ಫ್ರೆಂಡ್ಶಿಪ್ ಹಾಳಾದೈತೆ, ಯಾವುದೇ ಕಾರಣಕ್ಕೂ ಹುಡುಗಿ ನಂಬಾರ್ದು ಅಂತ ಈ ವಿಡಿಯೋಯಿಂದ ಪ್ರೂವ್ ಮಾಡ್ತೀನಿ. ಅದೇನಾದ್ರು ನನ್ನ ಕಣ್ಣಾರೆ ನೋಡಿದೆ ಅಂತಂದ್ರೆ ಅವ್ರು ಹೇಳಿರೋ ಸುಳ್ಳು ಅಂತಂದ್ರೆ ಆಮೇಲೆ ತೋರ್ಸ ತೋರ್ಸಲ್ಲ ನೀನು ಫಸ್ಟ್ ಆಯ್ತು.
ನಾನೇನಾರ ಫೋರ್ಸ್ ಮಾಡಿ ಹಾಕ್ತಾ ಇದ್ದೀನಿ ಅಂತ ಎಲ್ಲಾರ ಹೇಳ್ಬಿಟ್ಟಿದ್ರೆ
ಹ್ಮ್
ಏ ಅದನ್ನ ತೀ ತೀರ್ಪು ನಾನ್ ಕೊಡ್ತೀನಿ ರೀ.
ಹ್ಮ್ ಕೊಡಿ, ನೀವೇ ಕೊಡಿ.
ಏಯ್ ಸುಮ್ಮನೆ ಸ್ಟೋರೇಜ್ ಓಡ್ತದ್ ಕಣ್ಲಾ.
ನೋಡು ಎಷ್ಟು ಎಷ್ಟು ನೋಡು, ಒಂದೂವರೆ ಸಾವಿರ ಕೋಟಿ ಮೆಸೇಜ್ ಕಣೋ. ಯಪ್ಪ, ಇವ್ರು ಯಾರು ಒಬ್ರ ಹತ್ರನೇ ಇಷ್ಟು, ಮಿಕ್ಕಿದ್ದು ಇದ್ರಲ್ಲಿ ಎಷ್ಟು ಜನ ಅವ್ರೆ, ಎಲ್ಲಾರ್ಗೂ ರಿಪ್ಲೈ ಕೊಟ್ಬಿಟ್ಟವನೆ. ಎಷ್ಟು ಕೋಟಿ ಹುಡುಕ್ತಾವ್ ನೋಡು. ತೆಗೆ ತೋರ್ಸ ಹಂಗೆ ಓದು. ನಿನ್ಗೆ ಒಂದೂವರೆ ಸಾವಿರ ಕೋಟಿ ಮೆಸೇಜ್ ಮಾಡಿದ್ದೆ ಅಲ್ಲಿ, ಹಿಂಗೆ ಯಾವ್ದೋ ಒಂದು ಅದು ಎಲ್ಲಿಂದ ಹುಡುಕ್ತಿ ನೀನು, ಯಾವ ಓಬಿರ ಹಿಂಗೆ ಕಲ್ದಾಗ ಹೇಳಿದ್ಯೋ ಅದ್ ಯಾವಾಗ ಬಂದು ಇದೇಳ್ತೋ.
ಕಿರಣ ಒಳ್ಳೆ ಡೇಟ್ ಹೇಳೋ ಕಿರಣ, ನಾನು ನಿನ್ನ ಹತ್ರ ಅವತ್ತು ಮಾತಾಡಿದ್ನಲ್ಲ ಇದ್ರ ಬಗ್ಗೆ.
ಗೈಸ್, ನೋಡಿದ ಪ್ರಕಾರ ಇವ್ನು ಹೇಳಿತ್ತು, ಇವ್ ಆ ಹುಡ್ಗಿ ಬಂದು ಇವನ ಹತ್ರ ಹೇಳಿರೋದು, ಇನ್ನೊಬ್ಳು ಬಂದು ಅವನ ಹತ್ರ ಹೇಳಿರೋದು, ಸ್ವಲ್ಪ ಸ್ವಲ್ಪ ಹಿಂದೆ ಮುಂದೆ ಆಗ್ಬಿಟ್ಟೈತೆ. ಯಾವ್ದೋ ಹುಡುಗಿ ತಂದೆಗಾಗಿ ನೋಡ್ತಾವಳೆ. ಆದ್ರೆ ನನ್ನ ಮಗಳು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇವನೇ ಚೂ ಕೆಲಸ ಮಾಡವನೆ, ಈ ನನ್ನ ಮಗನೇ ತಪ್ಪು ಹೇಳ್ಬೇಕು ಅಂದ್ರೆ ಏನಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬೇಡಪ್ಪ ಆಯ್ತು.
ಅಲ್ಲ ನಾನ್ ನಾನು ಅದನ್ನೇ ಹೇಳ್ತಾ ಇರೋದು ನೋಡಪ್ಪ,
ಹಾಂ ಏ ಯಪ್ಪ, ಇವಾಗ ನೀನೆ ನೀನೆ ನೀನೆ
ಏ ಹತ್ರ ಬರ್ರೋ, ಫ್ರೇ ಫ್ರೇಮ್ ಒಳಗಡೆ ಬರ್ರೋ.
ನಿನ್ಲಾಗೋ ನೋಡಪ್ಪ, ನಿನ್ಲಾಗು ನಿನ್ನಿಷ್ಟ.
ಲೇ ನನ್ನ ಒಳಗೆ ನನ್ನ ಇಷ್ಟ ಅಲ್ಲ ಕಣೋ, ಅವತ್ತಿಂದ ಬಂದಿದ್ದೆ ಕೇಳ್ತಾರಪ್ಪ ಜನ, ಏನಕ್ಕೆ ಕುಶಲ್ ಜೊತೆ ಜಗಳ ಆಯ್ತು, ಏನ್ ವಿಚಾರ ಜಗಳ ಆಯ್ತು, ಕ್ಲಾರಿಫಿಕೇಶನ್ ಕೊಡು, ಏನ್ಕಾಯ್ತು ಏನ್ ಎತ್ತ ಅಂತ.
ಹಾ ಅದೇ ನಾನೇನ್ ಜಗಳ ಮಾಡ್ಕೊಂಡಿಲ್ಲಪ್ಪ, ನಾನು ನಿನ್ ಜೊತೆ ಚೆನ್ನಾಗೇ ಇದೀನಪ್ಪ ಸ್ವಾಮಿ.
ನೀನ್ ನೀನ್ ಹೇಳ ಯಪ್ಪ ಜಗಳ ನಾನು
ಸಡ್ ಸಡನ್ ವ್ಲಾಗಲ್ಲಿ ಹಾಕಿ ನಿಲ್ಸಿದ್ದೆ ಇವನು ಮಚ್ಚ.
ಏ ನಾನು ಜಗಳ ಮಾಡ್ಕೊಂಡೆ ಗೈಸ್, ಇವನು ಇವನ್ಗೆ ಇಷ್ಟ ಅಂತ ಬೇರೆ ತಿಳ್ಕೊಂಡ ಮೇಲೆ ನಾನು ಹೆಂಗ್ ಹಾಕ್ಲಿ? ನಂದ ನನ್ನ ತಪ್ಪ ಇವನ್ ತಪ್ಪ ಹೇಳ್ರಿ ಅಷ್ಟೇ.
ಹಾ ನಾನು ಏನಕ್ಕೆ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಲ್ವನಪ್ಪ.
ಏನ್ ಗೈಸ್ ಏನ್ ರೀಸನ್ ಕೊಡ್ತಾನೆ ಏನ್ ರೀಸನ್ ಕೊಡ್ತಾನೆ ಅಂದ್ರೆ ಬೇರೆ ಜನ ಮೆಸೇಜ್ ಮಾಡ್ತಾರಂತೆ, ಅವ್ರಿಗೆಲ್ಲ ರಿಪ್ಲೈ ಕೊಡೋ ಟೈಮ್ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಅಲ್ಲ ಅವ್ರಿಗೆ ಹಾಂ ಅದಕ್ಕೂ ಇದಕ್ಕೂ ಏನೋ ಸಂಬಂಧ, ಅವ್ರು ಎಷ್ಟು ಹೇಳ್ತಾರೆ ಅಂತ.
ಸೊ ಅಲ್ಲ ಏನ್ ರೀಸನ್? ಹ್ಞೂ ಹ್ಞೂ ಟೈಮ್ ಇಲ್ಲ ಅಂತಲ್ಲ ಮಚ್ಚ, ನನ್ನ ಹೆಸರು ಇದಾಗ್ತದೆ ಅಂತ ಅಷ್ಟೇ ಕಣ.
ಹಾಂ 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 ಏನ್
ಲೇ ಇವಾಗ ತುಂಬಾ ಜನಕ್ಕೆ ಮೆಸೇಜ್ ಮಾಡಿದ್ರೆ ನೀವೇನ್ ಅನ್ಕೊಂತೀರ ಹೇಳ್ರಿ, ನಮ್ಮ ನೀನೇ ಎಷ್ಟೊಂದ್ ಸತಿ ಹೇಳ್ತೀಯ ಚೂಲ ನನ್ನ ಮಗ ಇವನು, ಅಂತ ನನ್ನ ಮಗ, ಇಂತ ನನ್ನ ಮಗ ಅಂತ. ಆ ನೀನ್ ಕರೆಕ್ಟಾಗಿ ಯೋಚನೆ ಮಾಡಪ್ಪ, ನೀನ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಪ್ಪ ಓಲಿ.
ಹಾಂ ಹಾಳ ಹ್ಞೂ ಹ್ಞೂ ಹ್ಞೂ
ಆ ಅದಕ್ಕೇನೆ ನಾನು ಆ ಥರ ಅವ್ರ ಹತ್ರ ಹೇಳಿದ್ದು ಅಷ್ಟೇನೆ ಬಿಟ್ರೆ ನಮ್ಮ ನನಗೇನು ಇಲ್ಲ ಅಪ್ಪಿ.
ಶಿಶಾ, ಇವಾಗ್ಲೂ ನೀನ್ ಹೇಳ್ತಿರೋದಕ್ಕೂ ನಾನ್ ಕೇಳ್ತಿರೋ ಕ್ವಶನ್ಗೂ ಕನೆಕ್ಷನ್ ಇಲ್ಲ. ಹೇಳ ಕಿರಣ, ಕನೆಕ್ಷನ್ ಐತನಾ ಇಲ್ವಾ? ಇಲ್ಲ ತಾನೇ?
ಲೇ ಅಲ್ ಇಲ್ಲ ಅಂತನ, ಕನೆಕ್ಷನ್ ಇಲ್ಲ ಅಂತನ.
ಓ ಇಲ್ಲ, ಹ್ಞೂ ಇಲ್ಲ.
ಏ ಇರು.
ನಾನು ಹೇಳ್ ನಾನ್ ಕೇಳ್ತಿರೋ ಕ್ವಶನ್ ಏನು, ನೀನ್ ಹೇಳ್ತಿರೋದೆ.
ತಡಿಯ ತಡೆ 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 ತಡಿ ಪಾಸ್ ಮಾಡ ಮಚ್ಚಿ ಒಲಿ.
ಪಾಸ್ ಮಾಡು, ಏಯ್ ಪಾಸ್ ಮಾಡು.
ಏಯ್ ಮಾಡ್ಬೇಡ ಕಣ, ಏಯ್ ಮಾಡ್ಬೇಡ ಕಣ, ಏಯ್ ಯಾವ್ದೇ ಕಾರಣಕ್ಕೂ ಬ್ರೇಕ್ ಮಾಡ್ಬೇಡ ಕಣ. ಇನ್ನೊಂದು ಸುಳ್ಳು ಹೇಳ್ತಾನೆ ಅವನು ಇವನು. ಇವಾಗ ಹೇಳಪ್ಪ ಯಪ್ಪ, ಇವಾಗ ಏನಪ್ಪ ನಿಂದು, ಇವಾಗ ನಿಂದು ಫೈನಲ್ ಏನು ಹೇಳಪ್ಪ ಆಯ್ತು ಇವಾಗ ಹೇಳಪ್ಪ.
ಅಯ್ಯೋ ದೇವ್ರೆ, ನಿನ್ನ ಹತ್ರ ಸುಳ್ಳು ನಿನ್ನ ಹತ್ರ ಸುಳ್ಳು ಹೇಳ ನನಗೆ ಏನಾಗ್ಬೇಕು ಶಿಷ್ಯ? ಹಾ ಏನ್ ಏನ್ ಫೈನಲ್ ಹೇಳು?
ತೀರ್ಪು ಏಯ್ ಕ
ಏನ್ ನಿಂಗೇನು ಇಷ್ಟನಾ ಇಷ್ಟ ಇಲ್ವಾ?
ತೀರ್ಪು ತೀರ್ಪುಗಾರನೇ ಕರ್ಕೊಂಬಂದಿದ್ಯಲ್ಲ ಹೇಳು.
ನಮ್ ಜೊತೆ ಏ ತೀರ್ಪುಗಾರ ಅವ್ನಿಗೇನು ಗೊತ್ತು, ಅವನ ಹತ್ರನೇ ಒಂದ್ ಹೇಳೋಳು, ನಿನ್ನ ಹತ್ರನೇ ಒಂದ್ ಹೇಳೋಳು, ಅವಳೆ ಅವಳು ಕೆಲಸ ಮಾಡೋದಕ್ಕೆ ನಮ್ಮಿಬ್ರಿಗೆಲ್ಲ ಬಂದು ನಮ್ಮ ಜನಗೆ
ನಮ್ಮ ಇವಾಗ ಕುಶಲ್ ಅವರೇ, ನಿಮ್ಮ ಅಭಿಪ್ರಾಯ ಏನು?
ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ?
ಅಭಿಪ್ರಾಯ
ನೀ ನಿನಗೆ ಅವನ್ ಲಾಗ ಅವನ ಇಷ್ಟ ಮಚ್ಚ, ಅವನಿಗೆ
ನಾನ್ ಅಪ್ಪಿ ನನ್ ಬ್ಲಾಗ್
ಅವನ್ ತಲೆ
ಇಷ್ಟ ಇದ್ರೆ
ಗೈಸ್, ನಾನು ಅವತ್ತಿಂದನೂ
ಬಿಟ್ಟಾಕು.
ಅವನ್ ಅವನ್ಗೆ ಇಷ್ಟ ಇದ್ರೆ ಹ್ಮ್
ಯಾವುದೇ ಕಾರಣಕ್ಕೂ ನಮ್ಮ ಇಡೀ ಫ್ರೆಂಡ್ಸ್ ಇಷ್ಟಲ್ಲಿ ಯಾರಿಗೂ ಅಪ್ಪಿ ನಾನು ನೀವು ಭೇದ ಭಾವ ಮಾಡಿಲ್ಲ. ಎಲ್ಲರ ಜೊತೆಗೆ ಯಾರ ಜೊತೆ ಜಾಸ್ತಿ ಇರ್ತೀನಿ ಅವ್ರ ಜೊತೆ ವ್ಲಾಗ್ ಮಾಡೇ ಮಾಡಿದ್ದೀನಿ. ಇವಾಗ ಇವನ್ ಜೊತೆ ಇರ್ತೀನಿ, ಇವನ್ ಜೊತೆ ವ್ಲಾಗ್ ಮಾಡಿ, ಇವನ್ ಜೊತೆ ಇವನು ಮಾಡಿದ್ದೀನಿ. ಈಗ ನನ್ನ ಮಗ ಇಷ್ಟ ಇಲ್ಲ ಅಂತ ನಾನು ಹೇಳ್ಕೊಂಡು ನನಗೆ ಅವ್ನು ಕೇಳ್ದಾಗಿಂದ ಇಲ್ಲಿ ಇಲ್ಲಿ ಟಚ್ ಆಗೋಯ್ತು. ಯಾವತ್ತಿಂದ ನನ್ನ ಮಗ ಇವನ್ನ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡು ಬೆಸ್ಟ್ ಫ್ರೆಂಡು ಅಂತ ಏನಂದಿರಲ್ಲ, ಕ್ಯಾಶುವಲ್ ಫ್ರೆಂಡ್ ಇರೋದಾಗೆಲ್ಲ ಇವನ ಹಬ್ಬ ಕ್ಲೋಸ್ ಆಗಿದ್ದ.
ಹಾ
ಅದಕ್ಕೆ ಇವನು ಅವತ್ತಿಂದ ಜಾಸ್ತಿ ಹಾಕಿದ್ರೆ ಇವನ ಹೋಗಿ ಬೇರೆ ತವ ನನ್ನ ಪಿನ್ನಿಕ್ಬಿಟ್ಟು ನನ್ನೇ ಕೆಳಗಡೆ ಮಾಡಾಕ್ಬಿಟ್ಟವನೆ. ಇದನ್ನ ಇದನ್ನ ಇದ್ ಇದನ್ನ ನಂಬ್ಕೊಂಡು ಯಾ ಯಾವುದೇ ಕಾರಣಕ್ಕೂ ನಮ್ದು ಮನೆ ಗಾಡಿ ನೀನ್ ನನ್ ನೀನ್ ಮಾಡಿದ್ಯಲ್ಲ, ನೀನ್ ಮಾಡಿದ ಕಣ.
ಅಯ್ಯೋ ಅಪ್ಪಿ, ನಿಮಿಷ ನಿಮಿಷ ತಡಿ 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 ತಡಿ. ಹಾ ಇವಾಗ ನೀನ್ ಕೆಟ್ಟವನ್ ಅಂತ ಯಾರನ್ನ ಹೇಳ್ತಾವ್ರ ಒಲ್ಲಿ? ನಿನ್ನ ಕೆಟ್ಟವನ್ ಮಾಡ್ದೆ ಅಂತ ಹೇಳ್ತಾರೆ, ನೀನ್ ಯಾವನಾರ ಕೆಟ್ಟವನ್ ಅಂತ ಹೇಳ?
ಮುಂಚೆ ಚೆನ್ನಾಗೇ ಇದ್ದೋ, ಯಾರೋ ಮೂರನೇ ಇಂದ ಇವನಂತ ಒಂದು ಅವನ ಹತ್ರ ಒಂದು ಏನೇನೋ ಮಿಕ್ಸ್ ಕಮ್ಯುನಿಕೇಶನ್ ಆಗ್ಬಿಟ್ಟು ಇಬ್ರು ಮಧ್ಯ ಸ್ವಲ್ಪ ಇದಾಗಿತ್ತು.
ಮನಸ್ತಾಪ.
ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಇವನಿಗೆ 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 ಗೊತ್ತು, ಅವನಿಗೆ ಗೊತ್ತಿಲ್ಲ.
ನನ್ಗೂ ಗೊತ್ತಿಲ್ಲ.
ಯಾರೋ ತಂದು ತಂದಿಕ್ಬಿಟ್ಟು ಕೆಲಸ ಮಾಡ್ಬಿಟ್ಟಾರೆ. ನಮ್ಮಿಬ್ರು ಮಧ್ಯೆ ಯಾವ ಥರ ಏನಿಲ್ಲ. ಇವನು ಸಾಚನೆ ಇರ್ಬೋದೇನೋ ಗೊತ್ತಿಲ್ಲ, ಮುಂದೆ ಒಂದ್ ದಿವಸ ಗೊತ್ತಾಗ್ತದೆ. ಆದ್ರೂ ಎಷ್ಟೊಂದು ದಿವಸದಿಂದ ನಂಬಿದ್ದೆ, ಆ ಥರ ಅಲ್ಲ ಅಂತ ಸ್ವಲ್ಪ ಮನ್ಸಲ್ಲಿ ಐತೆ, ಆ ಥರ ಅಲ್ಲ ಹುಡುಗ ಅಲ್ಲ ಅಂತ.
ಹ್ಮ್
ಇನ್ನು ಮುಂದೆ ಗೊತ್ತಿಲ್ಲ ಹೆಂಗಿರ್ತಾನಂತ, ಅದು ಅವನಿಗೆ ಬಿಟ್ಟಿದ್ದು. ಏನು ಬುದ್ಧಿವಾದ ಹೇಳ್ತೀರಿ ಹೇಳಿ ಅಷ್ಟೇ. ಇವತ್ತು ಕತೆ ಮುಗೀತು. ಅವ್ನು ನಿನ್ ಗೊತ್ತಿಲ್ಲ, ನಿನ್ಗೆ ಹೇಳು, ನನ್ನ ನಾನು ನಿನ್ಗೆ ಹೇಳು, ನಿನ್ ತಪ್ಪಾಯ್ತು ಇಲ್ವಾ?
ನನ್ ಬುದ್ಧಿವಾದ ನನಗೇನೋ ಬುದ್ಧಿವಾದ ಹೇಳೋದು?
ನಾನು ಮಾಡಿದ್ದ ಒಪ್ ಮಾಡಿಲ್ಲ ಮಾಡಿಲ್ಲ ಒಪ್ ಒಪ್ಕೊಂಡೆ ಒಪ್ಕೊಂಬಿಡು.
ಹಾ ಅಷ್ಟೇನೆ ಹೇಳಿದ್ನಲ್ಲ ನಿನ್ಗೆ ನಾನು.
ಹೇಳಿ ಒಪ್ಕೊಂಡಿದ್ಯಾ?
ಹಾ ಅದೇ.
ನೀನು ಹೇಳಿದ್ದಾ?
ಹ್ಮ್ ಹ್ಮ್
ಅವ್ರಿಗೆ ಬೇಜಾರು ಮಾಡಕ್ ಮನ್ಸಿಗೆ ಇಷ್ಟ ಇರಲಿಲ್ಲ, ಹೇಳ್ದೆ.
ಹ್ಮ್ ಲೇ, ಅವ್ರಿಗೆ ಮನ್ಸಿಗೆ ಬೇಜಾರ್ ಮಾಡಕ್ ಯಾರು ಯಾರಿಗ್ ಮನ್ಸಿಗೆ ಬೇಜಾರ್ ಮಾಡೋದು?
ನನಗೆ ಬೇಜಾರಾಯ್ತಲ್ಲ. ನೀನ್ ಏನ್ ಏಯ್ ಬಿಡ, ಕಟ್ ಮಾಡ, ಕಟ್ ಮಾಡ ಕೊಡ.
ಯಾರು ಇವನು?
ವ್ಲಾಗರ್ ಮಂಜುನಾಥ್ ಜೊತೆ ಫ್ರೆಂಡ್ ಕುಶಾಲ್ ಜಡ್ಜ್ ಕಿರಣ್ ಅವರಿಂದ.
ಏಯ್ ಕಟ್ ಮಾಡ ಕೊಡ.
ಹಾಯ್.
ಮೂರನೇ ವ್ಯಕ್ತಿಯಿಂದ ಸ್ವಲ್ಪ ಉಂಟಾಗಿತ್ತು. ಕ್ಲಾರಿಫಿಕೇಶನ್ ಮಾಡಿದ್ಮೇಲೆ ಗೊತ್ತಾಯ್ತು ಅವ್ರದ್ದು ತಪ್ಪಿಲ್ಲ ಇವ್ರದ್ದು ತಪ್ಪಿಲ್ಲ ಅಂತ. ಏನು ಹೇಳಿರ್ಬೋದೇನೋ ಬಿಲ್ಡಪ್ ಹಾಕೋಣಕ್ಕೋಸ್ಕರ ಅವನು, ಅದು ಅವನಿಗೆ ಬಿಟ್ಟಿದ್ದು. ನಾವು ಕರೆಕ್ಟಾಗಿರ್ತೀವಿ, ಇನ್ಮೇಲಿಂದ ತಲೆ ಕೆಡ್ಸ್ಕೊಳಕೋಬೇಡ್ರಿ. ನಾವು ನಾವೇನು ವಿಡಿಯೋದಾಗ ಕರೆಕ್ಟಾಗಿರ್ತೀವಿ. ನಾನು ನನಗೆ ಯಾವ ಹುಡುಗಿ ಹುಡುಗಿ ಮ್ಯಾಟ್ರ್ ಬರೋದು ಬೇಡ. ಹೆಂಗಿದ್ವು ಹಂಗೆ ಇರೋದಕ್ಕೆ ನನಗೆ ನನಗೆ ಇಷ್ಟ.
ಓ ಅದನ್ನ ಎತ್ತಲ್ಲ.
ಏ ಬಿಡ, ನಾನು ನನ್ನ ಇಷ್ಟ, ಇನ್ನೊಂದು ಒಂದು ಹಾಕೊಂತೀನಿ ಅಷ್ಟೇ. ಇವು ಮುಗೀತು. ನೀನು ಕರೆಕ್ಟಾಗಿರ್ತೀವಿ, ಯಾರು ತಲೆ ಕೆಡ್ಸ್ಕೊಳಕೋಬೇಡ್ರಿ. ಅವನಿಗೆ ಹೇಳಿ ಜಾಸ್ತಿ ಬುದ್ಧಿವಾದ, ನಂದೇನು ತಪ್ಪಿಲ್ಲ. ಅವನೇ ಸ್ವಲ್ಪ ಇವಾಗೆಲ್ಲ ಈ ಕ್ರಿಯೇಟ್ ಆಗಕ್ಕೆ ಈ ಥರ ಕಾನ್ಸಿಕ್ವೆನ್ಸ್ ಕ್ರಿಯೇಟ್ ಆಗಕ್ಕೆ ಅವನೇ ಕಾರಣ.
ನ್ಯೂಸೆನ್ಸ್ ನ್ಯೂಸೆನ್ಸ್ ಕ್ರಿಯೇಟ್ ಆಗೋಕೆ
ಇನ್ನು ಮುಂದೆ ಮಾಡೋಕ್ಕೆ ಬಿಡಲ್ಲ ಅಂತ ನಾನು ಅನ್ಕೊಂತೀನಿ. ಇವನು ಇರ್ತಾನೆ ಜೊತೆಗೆ, ಇವನು ಇರ್ತಾನೆ ಜೊತೆ ನಮ್ಮ ಜೊತೆಗೆ ಅಷ್ಟೇ.
ನಾನು ನಾನು ಇಡ್ತೀನಿ ಜೊತೆ.
ಈ ಒಳಗೆ ಇಲ್ಲೇ ಎಂಡ್ ಮಾಡೋಣ. ನಮ್ಮ ಮನೆಗೆ ನಮ್ಮ ಅಮ್ಮನ ಸ್ವಲ್ಪ ಇದು ಮಾಡಬೇಕು.
ಬಾಯ್ ನೀನು
ನಮ್ಮ ಅಮ್ಮ ಸೀರಿಯಸ್ ಆಗಿ ತಿಳ್ಕೊಂಬಿಟ್ರೆ ಇಬ್ರು ಜಗಳ ಆಡೋರೆ ಅಂತ. ಆದ್ರೂ ಇನ್ಮೇಲಿಂದ ಆ ಥರ ಎಲ್ಲ ತಪ್ಪೆಲ್ಲ ಮಾಡಬೇಡ ಮರಿ.
ಒಳ್ಳೆ ಬರು.
ಸ್ವಲ್ಪ ನಿಯತ್ತಾಗಿರೋ ಗಂಡು ಮಕ್ಳ ಹತ್ರ ನಿಂಗೆ ಏನಾದ್ರು ಆದರೆ ಗಂಡು ಮಕ್ಳೇ ಕೊನೆವರೆಗೂ ಇರೋದು, ಹೆಣ್ಣು ಹುಡುಗಿರು ಯಾರು ಬರಲ್ಲ. ಇಷ್ಟು ಅರ್ಥ ಮಾಡ್ಕೊಂಡು ಜೀವನದಾಗೆ ಅಲ್ಲೇನೋ ಪ್ರಾಕ್ಟೀಸ್ ಮಾಡ್ತೀನ, ಹೋಗಿ ಪ್ರಾಕ್ಟೀಸ್ ಮಾಡು. ನಾವು ಮನೆ ಕಡೆಗೆ ಬರ್ತೀವಿ, ಹೋಗು.
ನಮ್ ಗ್ರೌಂಡ್ ತೋರ್ಸೋ, ನಮ್ ಹುಡುಗರ್ನ ತೋರ್ಸೋ.
ಏ ಏನು ನೀನು ಯಾವ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಮ್ಯಾನ ನೀನು? ಅಲ್ಲಿ ಬಾಲ್ ಎತ್ತಕ್ಕೆ ಬಾಲ್ ಎತ್ತಿಸಕ್ಕೆ ಮಡಿಕೊಂಡವ್ರು ನಿನ್ನ ಸ್ಪೋರ್ಟ್ಸ್ ಮ್ಯಾನ್ ಅಂತೆ.
ಅದೇ.
ಐಸ್ ಅವ್ರಿಬ್ರು ಅಲ್ಲಿ ಆಡ್ತಾರಲ್ಲ, ಅದಕ್ಕೆಲ್ಲ ಸೈಡಿಗೆ ಹೋದ್ರೆ ಇವನು ಎತ್ಕೊಳಕ್ಕಿರೋದು ಇವನು, ಸರಿನಾ? ಬರವಾನ ಬರೋನೇನಾ? ಹೋಯ್ ಇವತ್ತಿನ ಕಾಲೇಜ್ ಕತೆಗೆ ಬಾಯಳಿ ಮನೆಗೆ ಬಂದು ಮಗ ತೊಳ್ಕೊಂಡು ಸೀದಾ ಹೊಲ್ತಕ್ ಬಂದಿದ್ದಾಯ್ತು. ನಮ್ಮ ಮನೆಯವರೆಲ್ಲ ಫುಲ್ ನನ್ನೊಳಗೆ ನೋಡ್ಕೊಂಡು ಕೂತಿರ್ತಾರೆ ಇವಾಗ.
ಏನು ಗೊತ್ತಿಲ್ಲ ಸರ್, ಏನು ಅಂತ ಗೊತ್ತಿಲ್ಲ. ಎಲ್ಲ ನೋಡ್ರಿ ಎಂತ ಓತ್ಲ ಹೊಡ್ಕೊಂಡ್ ಬರ್ತಾರ ಇಲ್ಲಿ ಹೊಲ್ತಾವ. ಮನೆಗೆ ಎಲ್ಲಾರು ಬೀಗ ಹಾಕ್ಬಿಟ್ಟು ಹೊಲ್ತಾವೇನು ಕತ್ತೆ ಕಾಯ್ತಾ ಎಲ್ಲಾರು.
ಹಾಂ, ಅದಕ್ಕೆ ಜೋಳ ಯಾರು ತುಂಬ್ತಾರೆ?
ಜೋಳ ಯಾರು ಅಂತ ಆಡ್ಕೊಂತಾರೆ.
ಹಾಂ, ಇನ್ನೇನು ಒಬ್ಳ ಕೈಲಿ ಆತದ?
ಒಣಗಿಸ್ಬಿಟ್ಟ ಜೋಳ ಎಲ್ಲ ಒಣಗಿಸ್ಬಿಟ್ಟ ಒಣಗಿಸ್ಬಿಟ್ವಾ?
ಒಣಗ್ಬಿಟ್ಟ ಇವತ್ತು ವಾತರಿಗೆ ತೂಕ ಹಾಕೊಂಡು ಮರದೆ.
ಹೌದಾ ಹೌದಾ?
ಹ್ಞೂ ಹ್ಞೂ, ಅಲ್ಲೇ ಕೊಟ್ಟು ಬಂದು ನಿಮ್ಮಪ್ಪ.
ಕೊಟ್ರೆ ಸ್ಯಾಂಪಲ್ ಅಲ್ಲಿ ಏನಪ್ಪ ಏನು ಗೊತ್ತಾ ಮ್ಯಾಟ್ರು, ಇವತ್ತಿರೋ ಕಾಲೇಜಲ್ಲಿ ಜಗಳ ಆಯಿತು ಅಂಕು ಹುಡುಗರಿಗೆ.
ಹ್ಞೂ, ಏಕೆ ಯಾಕೆ
ಅದೇ ಅವತ್ತು ಹೇಳಿರ್ಲಿವಾ ಏನು ಜಗಳ ಆಯಿತು ಅಂತ.
ಏನು? ಹ್ಞೂ, ಏನು ಜಳ ಮಾಡ್ಕೊಂಡ್ರ?
ಹ್ಞೂ, ಏನೋ ಒಂದು ವಿಷಯಕ್ಕೆ ಜಗಳ ಆಯಿತು.
ಹ್ಞೂ,
ಇವಾಗ ಏನು ಹೇಳ್ತೀನಿ ನೀನು ಇದ್ರ ಬಗ್ಗೆ?
ನೀನು ಯಾಕೆ ಜಳ ಕಾಯಕೋತಿ?
ನಾನೇ ಕಾಯಕ್ಕೊಳ್ಳಿಲ್ಲಪ್ಪ, ಎಲ್ಲ ಅವರೇ ಅವರೇ ಮಾಡಿದ್ದು.
ಹಾಂ ಹಾಂ ಹಾಂ. ಹ್ಞೂ, ಅಣ್ಣ ತಮ್ಮದಿರು ಇದ್ದಂಗೆ ಇರ್ಬೇಕಪ್ಪ ಒಂದು ಕಡೆಗೆ ಹೋದ್ಮೇಲೆ.
ನಾನು ನಂದು ಏನು ತಪ್ಪಿಲ್ಲ, ಅವನದೇ ತಪ್ಪು.
ಹ್ಞೂ, ಯಾರ್ದು?
ಅವನದೇನೆ ಹುಷಾರೊಂದು.
ಹ್ಞೂ ಹ್ಞೂ, ಕೊಡಿ ಕುಶಲಂಗೆ ಫೋನ್ ಮಾಡಿ.
ಅವನಿಗೆ ನನಗೆ ಫೋನು ಮಾಡೋದ ನಂಬರೆಲ್ಲ ಡಿಲೀಟ್ ಮಾಡಿ ಬಿಸಾಕಿದ್ದೀನಿ.
ಹ್ಞೂ, ಹೌದಾ?
ಹ್ಞೂ ಹಾಂ, ಏನು ಹೇಳ್ತಿದ್ದಕ್ಕೆ ನಿಮ್ಮ ಅಭಿಪ್ರಾಯ?
ದೇವ್ರು ಒಳ್ಳೇದು ಮಾಡಲಿ, ಹೋಗು. ದೇವ್ರು ಒಳ್ಳೇದು ಮಾಡಲಿ.
ಯಾಕೆ ಕಿತ್ತಾಡ್ಕೊಂಡು ಮನೆಗೆ ಬಂದರೆ?
ಅದಕ್ಕೆ ಹಾಕ್ಬೇಕು ಯಂತ್ರಗನ.
ಹಾಂ, ಏನ್ರಾಗೆ ನನಗೆ ಹಾಕ್ದಿ ಏನಾನ ಬೇಕಾ ಪೂಜೆ?
ಹ್ಞೂ, ಯಂತ್ರ ಕೆರಿನಲ್ಲಿ ಇನ್ನೇನು ಯಾಕೆ ಬೇಕು?
ಆಯ್ತು ಅಷ್ಟೇ ಇವತ್ತಿನ ವಿಡಿಯೋ, ನಾಳೆ ಸಿಗೋಣ. ಇವತ್ತು ನಾಳೆ ಕಾಲೇಜಲ್ಲಿ ಒಂದು ಯಾವುದೋ ಒಂದು ಈವೆಂಟ್ ಐತೆ, ಅಲ್ಲಿ ಸಿಕ್ಕಾಪಟ್ಟೆ ಮಸ್ತ್ ಇರ್ತದೆ ವ್ಲಾಗು.
ಇವೆಂಟ್ ಅದೇ ದೇವ್ನಂಗೆ ಬರ್ತೀನಿ ಒದ್ಗಂಡೆಲ್ಲ.
ನಾಳೆಗೆ ನೋಡ್ರಿ ಹೆಂಗಿರ್ತದೆ ಅಂತ ಕಾಲೇಜಲ್ಲಿ ಈವೆಂಟು. ಆ ಈವೆಂಟಿನ ವ್ಲಾಗ್ ಮಾಡ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಗೋಣ.